ಚುಟ್ಟು ಚುಟ್ಟು ಅನ್ನತೈತೋ ಮಾವ.
ಲೇ ಚುಟು ಚುಟು ಅಲ್ಲಲೇ, ನಮಗಿಲ್ಲ ತ್ರಾಸಕತ್ತ, ಜೀವಕ್ಕೆ ತ್ರಾಸಕತ್ತಿ.
ಲೇ ಮಂಗ್ಯನ ಮಗನ, ನನಗೆ ಚುಟ್ಟು ಚುಟ್ಟು ಅಂತತಿ.
ನನಗೆ ತ್ರಾಸು, ನಿನ್ನ ಚುಟು ಚುಟು ಹೊಡಿತಾರೆ ಈಗ.
ಬಲಂ ಬಗಲಂ ಚಕಲಂ ಚುಸ್ಸಾಯ ಓಂ ಛೀ ಚಕಚೋ.
ಓ ಸ್ವಾಮಿಗಳೇ, ಓ ಜುಮಾ ಜುಮಾ ಜುಮಾ.
ಆ ಬಾ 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 ಬಾ, ಏನ್ ಸ್ವಾಮಿಗಳು ಮರಿ ಅವರು ಹೆದರ್ಸೇ ಬಿಟ್ರಲ್ಲ. ಏನ್ ದೇವರ ಬಂದ್ಗಿಂತೇನ್ ಇವ್ರಿಗೆ? ಹಾ, ಎಂತಾದ ಸ್ವಾಮಿಯರ ಹೆಸರಂದ್ರಿ ಅಲ್ಲಿ ನೀವು? ಹಾಗಲ್ಕಾಯಿ ಸ್ವಾಮಿ, ಉತ್ತತ್ತಿ ಸ್ವಾಮಿ, ಬಲವಾದ ಸ್ವಾಮಿಗಳು ಇದ್ರಿ ಬಿಡ ನೀವು.
ಭಕ್ತ ಒತ್ತತ್ತಿ ಮಾಡೋ ಉತ್ತತ್ತಿ ಸ್ವಾಮಿ.
ನಾವು ಹಗಲ ಸ್ವಾಮಿ, ಹಗಲ ಹೊತ್ತಲ್ಲೇ ಇಡುವರು.
ಏ
ಓಂ ಚೀಂ ಚಕಚೋಂ.
ಅಕಟ ಅಕಟ ಪಕಟ್ ಪಕಟ ಢೋ.
ಏ ಸ್ವಾಮಿಗಳ ಭಾರಿ ಒಪ್ಪಿಗೆ ಆದ್ರ ನಮ್ಗೆ.
ಹೆಂಡತಿ ಹೆಸರು ಏನಲ್ಲಿ ಮಗನ? ಅಕಟ ಅಕಟ ಪಕಟ್ ಪಕಟ ಅಲ್ಲದು ಹೇಳಲೇ, ನೋಡ್ತಾನ. ಹಾ, ಪಕಟ್ ಪಕಟ ಅಕಟ ಅಕಟ.
ಲೇ ಮಗನ, ಲೇ ಮಗನ ಹೆಸರು ಗೊತ್ತಿಲ್ಲ.
ಇಲ್ಲಲೇ.
ಪ್ರೇಮ ಲೇ ಪ್ರೇಮ
ಪ್ರೇಮ, ನಿನ್ನ ಮಗಳನ್ನು ಕರೆಯೋ ಭಕ್ತ, ನಿನ್ನ ಮಗಳದಾಳ.
ಸುಸಾಹ.
ಹಾ, ನನ್ನ ಮಗಳ ಹೆಸರು ಗೊತ್ತಾಗಿತ್ರಿ ಸ್ವಾಮಿಗಳ ನಿಮ್ಗ? ಬಲವಾದ ಸ್ವಾಮಿಯಾರದಿರಿ. ಹೊಟ್ಟಿ ಏನ್ ತಗಂತೀರಿ ಸ್ವಾಮಿಗಳೇ?
ಅಕಟ ಅಕಟ ಪಕಟ್ ಪಕಟ ಭಕ್ತ, ನಾವು ಕುಡಿಯಲು ಏನಾರು ಮಾಡ್ತಿರುವೆ? ಓಯ್, ನನ್ನ ಸ್ವಾಮಿಯರ್ ಕೇಳ. ಏನ್ ಮಾಡ್ತಾನಲ್ಲಿ ಮಗನ ಹೇಳದನ.
ಒಂದು ಬೀರಲೆ
ಹೊಡಿತಾನವ ಒಡ್ಯಾಸ್ ಬೀರಿ ಕುಡಿದ್ರ.
ಮತ್ತೆ ಏನಂದ್ರಿ ಏನ್ ಹೇಳ್ತೀರಿ?
ಏನಾರ ಬೇಕಾದ ಹೇಳಲೇ, ಸರ್ಬತ್ ಗಿರ್ಬತ್ ಏನಾರ ಹೇಳಲಿ.
ಲೇ ಮಂಜ, ಅವ್ರ ಮನ್ಯಾಗ ಲಿಂಬೆ ಹಣ್ಣಿಲ್ಲ, ನನಗೆ ಗೊತ್ತೈತಿ.
ಹಾ ಹಾ
ಸುಮ್ಮನೆ ಲಿಂಬೆ ಹಣ್ಣ ತರ್ದು ಸರ್ಬತ್ ಮಾಡಕ್ಕೆ.
ಹಾ ಅಕಟ ಅಕಟ ಪಕಟ್ ಪಕಟ.
ಸ್ವಾಹ
ಶಂಕರ್ ಶೆಟ್ಟಿ, ನಿನ್ನ ಮಗಳ ಕೈಯಿಂದ ಎರಡು ನಿಂಬೆ ಹಣ್ಣು ಕೊಟ್ಟು ಸರ್ಬತ್ತನ್ನು ಮಾಡಿಸು. ನಮ್ಮ ಸ್ವಾಮಿಯರ್ ಪರ್ವತಿಂದ ಬಂದು ಹೇಳಲಿಕತ್ತಿದ್ದಾರೆ.
ಆ ಸ್ವಾಹ.
ಓ ಇರ್ಲಿ ಸ್ವಾಮಿಯರ ಸಮಾಧಾನ. ಆ ಊಶ್ ಊಶ್
ದೌಡ್ ಹೋಗನ್ನಲ್ಲಿ ಅವನು ಅವನು ಅವನ್ನ
ಸುಮ್ಮನಿರಲಿ ಹೋಗಾನವ. ಹಾ ಹಾ ಏನಿಲ್ಲ ಏನಿಲ್ಲ. ಓ, ಅವ್ರು ಸ್ವಾಮಿಯರ್ ಸ್ಟ್ರಾಂಗ್ ಆಗಿದ್ದಾರೆ ಅದಕ್ಕೆ.
ಮಗಳ ಪ್ರೇಮ, ಹೊರಗ್ ಬಾರ್ವಿ ಇಲ್ಲಿ, ಸ್ವಾಮಿಯಾರ್ ಬಂದಾರ.
ಆಪ. ಸ್ವಾಮಿಯರ್ ಬಂದಾರಲ್ಲಪ್ಪ. ನಮಸ್ಕಾರ ರೀ ಸ್ವಾಮಿಯರೇ.
ಬಂತಲೇ ನಿಮ್ದು. ಆ ಬಾ ಬಾಲೇ ಬಾ.
ಮಗಳ ಕಾಲ್ ಅಡ್ಡ ಬಿದ್ದ ಆಶೀರ್ವಾದ ತಗ ಸ್ವಾಮಿಯಾರ್ದ.
ಹ್ಞೂನಪ್ಪ.
ಹಾ, ಅವ್ರ ಸೇವಾ ಮಾಡ.
ಸರಿಯಪ್ಪ.
ಸ್ವಾಮಿಗಳ, ನನ್ನ ಮಗಳು ಮದುವೆ ಆಗಿಂದ ಹುಚ್ಚ ಹಿಡಿದು ಬಿಟ್ಟೈತಿ. ಹುಚ್ಚ ಬಿಡಿಸ್ ಹೋಗಬೇಕು ಅಂತ ಪ್ರಸಾದ ಕೊಡ್ರಿ ಆಕಿಗೆ. ನಾಷ್ಟತಿಗೆ ಹೋಗಿ ನಿಮೇಡ್ ತಗೊಂಬರ್ತೇನೆ ಮಗಳ.
ಹ್ಞೂನಪ್ಪ.
ಹಾ, ಅಂಗಡಿಗೆ ಹೋಗಿ. ಹಾಗಲಕಾಯಿ ಸ್ವಾಮ್ಯಾರ, ಉತ್ತತ್ತಿ ಸ್ವಾಮ್ಯಾರ, ನನ್ನ ಮಗಳದೊಂದ್ ಸ್ವಲ್ಪ ಸರಿ ಮಾಡ್ರಿ ನಾ ಬರದ್ರಾಗ.
ಏ ಭಕ್ತ ಬಾಯಿಲೆ, ನಮ್ಮ ನಮ್ಮ ಸ್ವಾಮಿಗಳ ಆಶೀರ್ವಾದ ತಗೊಂಡು ಪ್ರಸಾದ ತಗೊಂಡು ಹೋಗು, ಒಳ್ಳೇದಾಗ್ತತಿ ನಿನಗೂ ನಿನ್ನ ಮಗಳಿಗೆ.
ಏನ್ರಿ ಸ್ವಾಮ್ಯಾರ?
ಅಕಟ ಅಕಟ ಪಕಟ್ ಪಕಟ ಸ್ವಾಮ್ಯರ.
ಡಂಗ್ ಡಿಂಗ್ ಡಮ್ ಡಮ್ ಜಂಗ್ ವಾಹ.
ಸ್ವಾಮ್ಯಾರ, ಪ್ರಸಾದ ಕೊಡ್ರಿ.
ಸ್ವಾಮಿಗಳ ಕೊಡಲಿ ಎಲ್ಲಿಟ್ಟಿ ದೋಸ್ತ ಬಾಳೆಹಣ್ಣು ನನಗೆ ಆಶೀರ್ವಾದ ಮಾಡಿ.
ಎಂತದಲ್ಲಿ
ಬಾಳೆಹಣ್ಣು ಕೊಡಲಿ ಎಲ್ಲಿಟ್ಟಿ ಮತ್ತ ಅವನು ಅಕಟ ಅಕಟ ಪಕಟ್ ಪಕಟ ಕೊಡೋರಿಗೆ.
ಜಂಗ್ ವಾಯ.
ನೋಡಿ ಯಾ ನಮನಿ ಹೆಚ್ಚಿಗೆ ಮಗನ ಎಲ್ಲಿಟ್ಟಿ ಇಲ್ಲೋ ಏನೋ ಕೊಡೋದು ಬಂತ. ಹಾ ಏನಿಲ್ಲ ಸ್ವಾಮಿರ, ಕೊಟ್ರು ಕೊಟ್ರು ಕೊಟ್ರು. ಅಕಟ ಅಕಟ ಪಕಟ್ ಪಕಟ ಕೊಡು ಸ್ವಾಮಿ ಹೋ.
ಸಾಮಾರ ಪ್ರಸಾದ
ಅಬಾ ಬಾ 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 ಸ್ವಾಮ್ಯಾರ, ಭಾರಿ ಘಮ ಘಮ ಅಂತೈತಿದೆ.
ಆ ಕಟ ಕಟ ಪಕಟ್ ಪಕಟ ಆರಾಮ್ ಕುತ್ಕೊಳನಪ್ಪ.
ಮಗನ ಬಾಲೆ, ಸ್ವಲ್ಪ ಒಳಗಡೆ ಹೋಗಿ ನೀರು ತೆಗೆದುಕೊಂಡು ಬಾಬಾಲೆ ಕುಡಿಯಲು.
ತಂಬಾರವ ಒಂದ್ ಚರಿ ನೀರರ.
ಹಾ ಸ್ವಾಮಿಯರೇ, ತರ್ತನ್ರಿ ನೀರು.
ಲೇ ಮಗನ, ಅವ್ರಪ್ಪ ಹೋದ್ ನನ್ಲೆ ನೋಡ್ತಾ ತಡಿ ಮಗನ.
ಏನ್ಲೆ ಏ ಅವನ್ ಸರಿ ಯಾಕೆ ಮಗ ಅದಾನ ಅದೇ ನಮ್ಮನೆ ಬಡಿಸಿಟ್ಟಿ ಸುಮ್ ಕುತ್ಕಾರ್ಲೆ ಒಂದ್ ನಿಮಿಷ.
ನೀ ನೀ ಮಗನ, ಅವನು ಹೋದ್ಮೇಲೆ ನಿಂದೇನೆ
ಬಾರಿ ಆ ಬರಗಟ್ಟಿಲೆ ನೀ ನಾಯಿ ಸಿದ್ದೇನೆ ಬಂದೆ ಅಲ್ಲಿ.
ಹೊರಕ್ ಹೋಗ್ ಮಗನ, ಹೊರಗ್ ಹೋಗಲಿ.
ಪಕಟ್ ಪಕಟ ಕುತ್ಕರಿ. ಹ್ಮ್ ಹ್ಮ್ ಹ್ಮ್
ಲೇ ಮಗನ,
ಹ್ಮ್ ಏನಪ್ಪ
ನಾಚಿ ಮರ್ಯಾದಿ ಮಾನ ಐತೇನೋ ಮಗನ, ಹೊರಕ್ ಹೋಗಲಿ, ನನಗೆ ಕೆಲ್ಸ ಬಾಳ ದಿನ ಆಗೈತೆ ಹೋಗಲಿ, ಮೆತ್ತ ತಡಿ ಐತಿ.
ಹ್ಮ್ ಆಗ ಮಟ್ಟ ಅಷ್ಟ ಅನ್ಬೇಕು ನಂಗ ಮೆತ್ತಗೈತಿಲ್ಲ, ನಾನು ಇಲ್ಲೇ ಕುತ್ಕೊಳ್ತೀನಿ.
ಏ ಮಂಗ್ಯನ ಮಗನ, ಹೇಳಲಿ ಮ್ಯಾಲ ಹೇಳಲಿ.
ಅಲ್ಲಲ್ಲಿ ಏನೈತೆ ನೋಡ್ರಿ, ಇಲ್ಲೇ ಕಾಟದ ಅಡಿಯಲ್ಲಿ ಹೋಗತ್ತ ತಗಾರ್ಲಿ. ಏನು ಕಟ ಕಟ.
ಮತ್ತು ನೋಡಾಕತ್ತೆ ಅಂತಡಿ.
ನೀರ್ ತಗೊಳ್ರಿ ಸ್ವಾಮಿಯರೇ. ಹಾ, ಇನ್ನೊಬ್ರು ಸ್ವಾಮಿಯರ್ ಇಲ್ರಿ?
ಬಾರ ಬಂಗಾರಿ, ನಾನ ನಿನ್ನ ಗಂಡ, ನಿನ್ನವನ್ ನಿನ್ನ ಸಲುವಾಗಿ ಯಾ ಎಸ ಹಾಕಬೇಕು ನಿಮ್ಮಪ್ಪ ನಿನ್ನ ಸಲುವಾಗಿ ನೋಡ ನಿನ್ನವನ.
ಅಯ್ಯೋ ಶಿವನೇ, ನೀನಾ?
ಅಯ್ಯೋ ದೇವ್ರೆ, ನಿನಗೆ ಯಾಕೆ ಬಂತ್ ಇಂಥದ್ದು?
ಮೌ ನಿಮ್ಮಪ್ಪ ನಿಮ್ಮಪ್ಪ ಬಿಡ್ಬೇಕಲ್ಲ. ನೀ ನೋಡಿದ್ರ ಗಂಡನ ಮನಿ ಬರುವಲ್ಲಿ, ನಿಮ್ಮಪ್ಪ ನೋಡಿದ್ರ ಕಳಸಾಕೊಲ್ಲ. ಇನ್ನು ಸ್ವಾಮಿ ಸನ್ಯಾಸಿ ಅವತಾರದಾಗ ಬರೋದಾಗೈತ್ ನಮ್ದು. ಸನ್ಯಾಸಿ ಅವತಾರದಾಗ ಬಂದು ಕೊಳಗ್ ಬಿಟ್ಟಾನ ಮಗ. ನಿಮ್ಮವನ ನಿಮ್ಮನ್ನ ಹೊಡೆದ ಸಾಯಿಸ್ಬೇಕು ನಿಮ್ಮನ್ನ. ಏನ್ ತಲೆ ತಿಂತೀರೋ ನಿಮ್ಮ ಅವನ? ಎದಕ್ಕ ಗಂಡನ ಮಾಡ್ಕೋಬೇಕು? ಅವನ ಅವನ್ನ ನನ್ನ ಸಾಯಿಸೇ ಬಿಡ್ತಾನ ಮಗನ ಅವನ್ನ.
ನಾ ಏನ್ ಮಾಡ್ಲು, ನನಗೂ ಇಷ್ಟ ಐತಿ. ಅಪ್ಪಗೆ ಹೇಳ್ ಕರ್ಕೊಂಡ್ ಹೋಗ ಬಂಗಾರಿ.
ಇಷ್ಟ ಐತೆ ನಿನಗೆ?
ಇಷ್ಟ ಐತ್ ನಂಗೂ.
ಅವನವನ ಆ ನನ್ನ ಮಗನ ಬಿಟ್ಟು ಯಾಕ ಬರಬಾರ್ದು ನೀನು?
ಮೂರ್ ಮೂರ್ ದಿವ್ಸಕ್ ಹುಷಾರಿರಲ್ಲ ನಮ್ಮ ಅಪ್ಪಗ, ಹೆಂಗ್ ಬಿಟ್ ಬರ್ಲಿ ನಾನು?
ಮೂರ್ ಮೂರ್ ದಿನಕ್ಕ ನಾನು ನಾನು ಹುಷಾರಿರಂಗಿಲ್ಲ. ಹರಿಯದ ವಯಸ್ಸು ನಂದು. ಏ ಬರಕಿಲ್ಲ, ಇನ್ನೊಂದ್ ಮದುವೆ ಮಾಡ್ಕೊಂತ ನಾನೆಲ್ಲ.
ನನ್ ಬಿಟ್ಟು ಇನ್ನೊಂದ್ ಮದ್ವೆ ಆಗ್ತೀನಿ ನಾ?
ನಿನ್ನವ್ನು ಮತ್ತ ಹಿಂಗ ಮಾಡಿದ್ರೆ ಹೆಂಗ ಮಾಡ್ಬೇಕ ನಮ್ಮಂತ ಹುಡುಗರ?
ನನ್ ಬಿಟ್ಟು ಇನ್ನೊಂದ್ ಮದ್ವೆ ಆಗಕರ ಮನ್ಸ್ ಬರ್ತತ್ ನಿಂಗ?
ಅಲ್ಲಿ ತಗೊಳಪ್ಪ ಹಚ್ಚಿದ್ಲಿಕ್ಕಿ. ಇನ್ನೊಂದ್ ಗಂಡ ಹೆಂಡತಿ ಚಂದಾಗಿದ್ದ ಇನ್ನೊಂದು ಸ್ಟೆಪ್ನಿ ಇಟ್ಕಂತಾರ. ಅಂತ ಕಾಲದಾಗ ನಾನು ಒಳವನ್ ಈಕಿನ ನಂಬ್ಕೊಂಡ್ ಜೀವನ ಮಾಡಕತ್ತಾನೆ. ಮತ್ ಇದನ್ನ ಹೊಳ್ಳೊಳ್ಳಿ ಕೇಳ್ತಾಳ ಈಕಿ. ಆದ್ರೂ ನನ್ನ ಮಗ ಶಿಷ್ಯ ಆಗಿ ಬಂದಾನಲ್ಲ, ಸರಿ ಅಲ್ಲವ ನೋಡ್ತಂತ ಎಲ್ಲಾರ ಹಣಿಕ್ಕಿ ನಿಕ್ಕಿ ನೋಡಿ. ಇಲ್ಲ ಮಗ ಕಾಣುವಲ್ಲ. ಬಾರ ದೊಡ್ಡ ದೊಡ್ಡ, ನಿಮ್ಮ ಅಪ್ಪ ಬರ್ತಾನ ಬಾ.
ಪಾ ಬಂದಲ್ಲಿ ಲೇ ಲೇ ಏ ಬಂದಲ್ಲಿ.
ತಡಿಲಿ ಮಗನ, ಇನ್ನೊಂದ್ ಸ್ವಲ್ಪ ಏನು ಹಾಗೆ ಇಲ್ಲ ಮಗನ, ಆಲೆ ಕೊಯ್ಕೆಣಕತ್ತಿದ್ದಲ್ಲಲೇ, ತಡಿಲಿ.
ಏ ಶಕ್ತಿ ಶಂಕರ್ ಬಂದಲ್ಲಿ. ಏ ದೋಸ್ತ, ನಾವು ನನ್ನ ಮೆಟ್ಟಿಲು ಓಡಿಸ್ತಾನಪ್ಪ ಇವ.
ಆ?
ಒಬ್ಬರ ಸ್ವಾಮಿಗಳು ನಿಂತಾರಲ್ಲ ಇಲ್ಲಿ ಹೊರಗ.
ಚಿಲ್ಕ ತೆಗಿಲಿ ಮಂಗಿನ ಮಗನ.
ಬಾರ್ಲಿ ಬಂದಲ್ಲಿ ಬಾರೋ ಬಾರ್ಲಿ.
ಹೌದ ಹುಲಿಯ ಅಬ್ಬಬ್ಬಬ್ಬಬ್ಬಬ್ಬ. ಹ್ಮ್ ಹ್ಮ್ ಹ್ಮ್.